ಹಲೋ ಸ್ನೇಹಿತರೆ, Karnarjuna IAS ಅಕಾಡೆಮಿಗೆ ಸ್ವಾಗತ. ಈ ವಿಡಿಯೋದಲ್ಲಿ ಘೀಯಾಸುದ್ದೀನ್ ಬಲ್ಬನನ ಜೀವನ ಮತ್ತು ಆರಂಭಿಕ ಘಟನೆಗಳನ್ನು ನೋಡೋಣ ಬನ್ನಿ. ಮೊದಲನೆಯದಾಗಿ, ಘಿಯಾಸುದ್ದೀನನು ದೆಹಲಿ ಸುಲ್ತಾನರ ಶ್ರೇಷ್ಠ ಆಡಳಿತಗಾರ ಮತ್ತು ನಾಸಿರುದ್ದೀನ್ ಮೊಹಮ್ಮದನ ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ. ನಂತರ ಕ್ರಮೇಣ ಹಂತ ಹಂತವಾಗಿ ದೆಹಲಿ ಸುಲ್ತಾನರ ಪ್ರಸಿದ್ಧ ದೊರೆಯ ಯಾವ ರೀತಿ ಆದನೆಂಬುದನ್ನು ನೋಡೋಣ ಬನ್ನಿ. ಮೊದಲನೆಯದಾಗಿ ಪೀಠಿಕೆ. ಘಿಯಾಸುದ್ದೀನ್ ಬಲ್ಬನ್ ದೆಹಲಿ ಸುಲ್ತಾನರ ಇತಿಹಾಸದಲ್ಲಿ ಅತ್ಯಂತ ಶ್ರೇಷ್ಠ ಆಡಳಿತಗಾರನು. ಇತಿಹಾಸಕಾರರು ಇವನನ್ನು ದಾಸನಾದರೂ ಸಾಮ್ರಾಟನಾದ ಮಹಾನ್ ಸುಲ್ತಾನ ಎಂಬ ಪ್ರಶಂಸಿಸಿದ್ದಾರೆ. ಅಂದರೆ ದಾಸನಾಗಿದ್ದರೂ ಹಂತ ಹಂತವಾಗಿ ಯಾವ ರೀತಿಯಾಗಿ ಸಾಮ್ರಾಟನಾದ ಎಂಬುದು, ಮಹಾನ್ ಸುಲ್ತಾನ ಎಂಬುದು ಪ್ರಶಂಸಿಸಿದ್ದಾರೆ. ಇನ್ನು ಆರಂಭಿಕ ಜೀವನ. ಆರಂಭಿಕ ಜೀವನ ನೋಡಬೇಕೆಂದರೆ ಬಲ್ಬನ್ ಕ್ರಿಸ್ತಶಕ 1200ರ ಸುಮಾರಿಗೆ ತುರ್ಕಿಸ್ತಾನದಲ್ಲಿ ಜನಿಸಿದ್ದನು ಎಂಬುದಾಗಿ ಇತಿಹಾಸಕಾರರು ಹೇಳಿದ್ದಾರೆ ಅಥವಾ ಅಂದಾಜಿಸಿದ್ದಾರೆ. ಅವನು ಇಲ್ಬರಿ ತುರ್ಕ್ ಜನಾಂಗಕ್ಕೆ ಸೇರಿದವನು. ಬಾಲ್ಯದಲ್ಲಿರುವಾಗಲೇ ದಾಸನಾಗಿ ಇಲ್ತುತ್ಮಿಷನಿಗೆ ಮಾರಿದರು. ನಂತರ ಇಲ್ತುತ್ಮಿಷನು ಅವನಿಗೆ ಧಾರ್ಮಿಕ ಮತ್ತು ಶೈಕ್ಷಣಿಕ ಅಥವಾ ಸೈನಿಕ ತರಬೇತಿ ನೀಡಿದನು. ಅವನ ಬುದ್ಧಿಶಕ್ತಿ, ಚತುರತೆ ಮತ್ತು ವಿಧೇಯತೆಯನ್ನು ಕಂಡು ಇಲ್ತುತ್ಮಿಷನು ಗುಲಾಮರ ಕೂಟದ ತುರ್ಕನ ಅಂದರೆ ತುರ್ಕನ I Chalgani ಅಂದರೆ 40 ಜನರ ಕೂಟ, 40 ಜನರ ಕೂಟ ಸದಸ್ಯನಾಗಿ ನೇಮಿಸಿದನು. ನಂತರ ಹೀಗೆ ಕ್ರಮೇಣವಾಗಿ ರಜಿಯಾ ಸುಲ್ತಾನ್, ಬರಾಮ್ ಶಾ, ಮಸೂದ್ ಶಾ ಮತ್ತು ನಾಸಿರುದ್ದೀನ್ ಮಹಮ್ಮದ್ ಕಾಲದವರೆಗೆ ಹಂತ ಹಂತವಾಗಿ ಉನ್ನತ ಅಧಿಕಾರಕ್ಕೆ ಹಸ್ತಾಂತರಿಸಿದನು. ಅಂದರೆ ರಜಿಯಾ ಸುಲ್ತಾನನ ಕಾಲದಲ್ಲಿ ಕುದುರೆಗಳ ದಂಡನಾಯಕ ಮತ್ತು ಬಲ್ಬನನ ಕಾಲದಲ್ಲಿ ಹೀಗೆ ದಾಸನಾಗಿ ಇದ್ದರೂ ಕ್ರಮೇಣವಾಗಿ ಸೈನಿಕ ದಂಡನಾಯಕ, ನಾಸಿರುದ್ದೀನ್ ಮಹಮ್ಮದನ ಕಾಲದಲ್ಲಿ ಪ್ರಧಾನಮಂತ್ರಿ, ಹೀಗೆ ಹಂತ ಹಂತವಾಗಿ ಅಧಿಕಾರಕ್ಕೆ ಬರತೊಡಗಿದ್ದನು. ನಾಸಿರುದ್ದೀನ್ ಮಹಮ್ಮದನು ಇವನ ಬುದ್ಧಿ ಶಕ್ತಿ ಚತುರತೆಯನ್ನು ಕಂಡು ಕ್ರಿಸ್ತಶಕ 1246ರಲ್ಲಿ ತನ್ನ ಪ್ರಧಾನಮಂತ್ರಿಯಾಗಿ ನೇಮಿಸಿದನು. ನಂತರ ಕ್ರಿಸ್ತಶಕ 1249ರಲ್ಲಿ ಬಲ್ಬನನು ತನ್ನ ಮಗಳನ್ನು ಸುಲ್ತಾನನಿಗೆ ಕೊಟ್ಟು ವಿವಾಹ ಮಾಡಿದನು. ಇದರ ಪ್ರತೀಕವಾಗಿ ಸುಲ್ತಾನನು ಬಲ್ಬನನಿಗೆ ಉಲುಪ್ ಖಾನ್ ಅಂದರೆ ಬಲಿಷ್ಠ ಸರ್ದಾರ ಎಂಬ ಬಿರುದು ನೀಡಿದರು. ಬಲಿಷ್ಠ ಸರ್ದಾರ ಎಂಬ ಬಿರುದು ನೀಡಿದರು. ನಂತರ ಮಂತ್ರಿಯಾದ ಸುಲ್ತಾನ್ ದಂಡನಾಯಕ, ಸುಲ್ತಾನನ ದಂಡನಾಯಕ ಹಾಗೂ ನಿಷ್ಠಾವಂತ ಮಂತ್ರಿಯಾಗಿ 20 ವರ್ಷಗಳ ಕಾಲ ಆಳ್ವಿಕೆ ನಡೆಸಿದನು. ನಂತರ ಸುಲ್ತಾನನಾಗಿ ಬಲ್ಬನ್ 1266ರಿಂದ 1286ರವರೆಗೆ, ಅಂದರೆ ಸುಮಾರು 20 ವರ್ಷಗಳ ಕಾಲ ಆಳ್ವಿಕೆ ಮಾಡಿದ್ದನು. ಇಬ್ನ್ ಬತೂತನ ಪ್ರಕಾರ ಅಂದರೆ ಆಗಿನ ಕಾಲದ ಇತಿಹಾಸಕಾರ, ಇವನ ಪ್ರಕಾರ ಅಧಿಕಾರ ದಾಹ ಹೊಂದಿದ್ದ ಬಲ್ಬನ್ ನಾಸಿರುದ್ದೀನನ್ನು ಅಂದರೆ ನಾಸಿರುದ್ದೀನ್ ಮೊಹಮ್ಮದನನ್ನು ವಿಷ ಹಾಕಿ, ಊಟದಲ್ಲಿ ವಿಷ ಹಾಕಿ ಕೊಂದು ಅಧಿಕಾರಕ್ಕೆ ಬಂದನು ಎಂಬುದು ಉಲ್ಲೇಖವಿದೆ, ಇತಿಹಾಸಕಾರರ ಗ್ರಂಥಗಳಲ್ಲಿ ಉಲ್ಲೇಖವಿದೆ. ಇನ್ನು ನಾಸಿರುದ್ದೀನ್ ಮರಣ ನಂತರ ಬಲ್ಬನ್ ಅಧಿಕಾರಕ್ಕೆ ಬಂದನು. ಅವನು ಅಧಿಕಾರಕ್ಕೆ ಬಂದ ನಂತರ ಯಾವ ರೀತಿಯಾದ ತೊಂದರೆಗಳನ್ನು ಎದುರಿಸುವುದೆಂಬುದನ್ನು ನೋಡಿದರೆ, ಮೊದಲನೆಯದಾಗಿ ಚಲ್ಗಾನಿ ಮಂಡಳಿಯ ಪ್ರಭಾವ. ಚಲ್ಗಾನಿ ಮಂಡಳಿಯ ಪ್ರಭಾವ. ನಂತರ ಮಂಗೋಲರ ದಾಳಿಗಳು. ಆಗಿನ ಕಾಲದ ಮಂಗೋಲರ ದಾಳಿಗಳನ್ನು ಎದುರಿಸಿದನು. ಸಾಮಂತರ ದ್ರೋಹ ಅಂದರೆ ಆಗಿನ ಕಾಲದಲ್ಲಿ ಸುಲ್ತಾನರ ಮಧ್ಯೆ ಕಲಹಗಳನ್ನು ಉಂಟು ಮಾಡುತ್ತಿದ್ದ ಸಾಮಂತರನ್ನು ತನ್ನ ಹತೋಟಿಯಲ್ಲಿ ಇಟ್ಟುಕೊಂಡು ಅವುಗಳನ್ನು ಎಲ್ಲ ಎದುರಿಸಿ ಒಬ್ಬ ಶ್ರೇಷ್ಠ ರಾಜನಾಗಿ ಬೆಳೆದನು. ನಂತರ ಶಿಸ್ತಿನ ಕೊರತೆ, ಆರ್ಥಿಕ ಅಸ್ಥಿರತೆ. ನಾಸಿರುದ್ದೀನ್ ಮಹಮ್ಮದನನ್ನು ಕಾಲದಲ್ಲಿ ಆರ್ಥಿಕ ಅಸ್ಥಿರತೆ ಉಂಟಾಗಿತ್ತು. ಅಂದರೆ ಯುದ್ಧ, ಪದೇ ಪದೇ ಯುದ್ಧಗಳ ಆಗುವುದರಿಂದ ಆರ್ಥಿಕ ಅಸ್ಥಿರತೆ ಉಂಟಾಗಿತ್ತು. ಆದರೆ ಬಲ್ಬನನು ಇದನ್ನು ಎಲ್ಲವನ್ನು ಎದುರಿಸಿ ಆರ್ಥಿಕತೆಯಲ್ಲಿ ಸ್ಥಿರತೆಯನ್ನು ಉಂಟು ಮಾಡಿದನು. ನಂತರ ರಾಜ್ಯ ಮರ್ಯಾದೆ ಹಾನಿ. ನಾಸಿರುದ್ದೀನ್ ಮಹಮ್ಮದನ ಕಾಲದಲ್ಲಿ ಅಥವಾ ಅವರ ಹಿಂದಿನ ಸುಲ್ತಾನರ ಕಾಲದಲ್ಲಿ ರಾಜರಿಗೆ ಒಳ್ಳೆಯ ರೀತಿ ಗೌರವ ನೀಡುತ್ತಿರಲಿಲ್ಲ. ಆದ್ದರಿಂದ ಅವುಗಳನ್ನು ಎಲ್ಲವನ್ನು ಎದುರಿಸಿ ಜನರ ಮನಸ್ಥಿತಿಯನ್ನು ಬದಲಾಯಿಸಿ ಸುಲ್ತಾನನ ಬಗ್ಗೆ ಗೌರವ ಮೂಡುವಂತೆ ಮಾಡಿದನು. ನಂತರ ತನ್ನ ಕಠಿಣ ಶಿಸ್ತು, ನೀತಿ ಮತ್ತು ರಾಜತಂತ್ರ ಬಲ ಹಾಗೂ ಬಲಿಷ್ಠ ಸೇನಾ ವ್ಯವಸ್ಥೆಗಳಿಂದ ಅವನು ಇವುಗಳನ್ನು ಯಶಸ್ವಿಯಾಗಿ ಎದುರಿಸಿ ದೆಹಲಿ ಸುಲ್ತಾನನನ್ನು ಶಕ್ತಿಶಾಲಿ ರಾಜ್ಯವನ್ನಾಗಿ ಮಾಡಿದನು. ಅಂದರೆ ಬರುವ ತೊಂದರೆಗಳನ್ನೆಲ್ಲ ಎದುರಿಸಿ ತನ್ನ ಕಠಿಣ ಶ್ರಮ ಮತ್ತು ಶಿಸ್ತು, ನೀತಿ, ರಾಜತಂತ್ರ ಬಲ ಮತ್ತು ಬಲಿಷ್ಠ ಸೇನಾಪಡೆಯಿಂದ ಇವುಗಳನ್ನೆಲ್ಲವನ್ನು ಯಶಸ್ವಿಯಾಗಿ ಎದುರಿಸಿ ದೆಹಲಿ ಸುಲ್ತಾನವನ್ನು ಒಂದು ಶ್ರೇಷ್ಠ ರಾಜ್ಯವನ್ನಾಗಿ ಮಾಡಿದನು. ನಂತರ ಘೀಯಾಸುದ್ದೀನ್ ಬಲ್ಬನನ ಸಾಧನೆಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. Thank you. ಇದು ನಿಮ್ಮ Karnarjuna IAS academy.